ಬಿಜ್ಜಳನ ಅರಮನೆ, ರಾಣಿ ರಂಭಾವತಿಯ ಅಂತಃಪುರ. ರಂಭಾವತಿ ಮಂಚದ ಮೇಲೆ ಕುಳಿತು ಗೋಡೆಗೊರಗಿದ್ದಾಳೆ. ಅವಳ ಪ್ರಕೃತಿ ಚೆನ್ನಾಗಿಲ್ಲ ಎಂಬುದು ಸ್ಪಷ್ಟವಾಗಿದೆ. ಯುವರಾಜ ಸೋವಿದೇವ ಶತಪಥ ಹಾಕುತ್ತಿದ್ದಾರೆ. ಯುವರಾಜ ವಯಸ್ಸು ಸುಮಾರು ಇಪ್ಪತ್ತು. ಅಂತಃಪುರದ ಕೋಣೆಗೆ ಹೊಂದಿಕೊಂಡೇ ಒಂದು ದೇವರ ಕೋಣೆ. ಅದರಲ್ಲಿ ರಾಜವಂಶಕ್ಕೆ ಸರಿ ಎನಿಸಬಹುದಾದಷ್ಟು ದೊಡ್ಡ ಗಾತ್ರದ ಶಿವಲಿಂಗವಿದೆ. ದಾಮೋದರ ಭಟ್ಟ ವಯಸ್ಸು ಸುಮಾರು ಮೂವತ್ತೈದು, ಪೂಜೆ ಮಾಡುತ್ತಿದ್ದಾರೆ.
ಹೋಗದ ಹಾಕ್ತೀನಿ ಅವ್ರನ್ನ, ಸಿಗದು ತುಂಡು ತುಂಡು ಮಾಡಿ ಬ್ಯಾಟಿನಾಗಿ ಉಡಿಸ್ತೇನೆ.
ಹಂಗ ಯಾಕೆ ಸಿಟ್ಟಿಗೆ ಇಳ್ತೀಯೋ? ಯಾಕೆ ಬೇಕು ನಿಂಗ ಆ ಶರಣರು ಉಸಾಬರಿ? ಇವ್ರಿಗೆಲ್ಲರ ಗೊತ್ತಾತಂದ್ರ?
ಅಪ್ಪನ ಈ ತೊತ್ತಿನ ಮಕ್ಕಳನ್ನ ತಲೆ ಮೇಲೆ ಏರ್ಸ್ಕೊಂತಾನ. ಇಲ್ದಿದ್ರಿ ಸೊಕ್ಕ ನಾ ಕಳಚೂರಿ ರಾಜವಂಶದ ರಾಜಪುತ್ರ ಅದೀನಿ. ನನ್ನ ಹಿಂಗ್ ನಗ್ಪಾಟ್ಲ ಮಾಡ್ತಾರಂತಂದ್ರ ಊರಿಗೆ ಊರ ನೋಡ್ತಿರತ್ತ. ನನ್ನ ಮೊಸಳಿಗೆ ಮಸಿ ಬಳಿತಾರಂದ್ರ ಹ್ಯಾಂಗ ಕೊಬ್ಬಿರ್ಬೇಕು ಈ ನಾಯಿಗಳು.
ಬಾ, ಆರತಿ ತಗೊಳ್ಳೋಣ. ಸೋವಿ, ಬಾ ಇಲ್ಲಿ.
ನಾ ಇಲ್ಲಿ ಬರುದಿಲ್ಲ.
ಬಾರೋ, ನಿನಗ್ ಯಾಕ್ ಬೇಕಾ ಶರಣರು ಉಸಾಬರಿ? ಅರಸರ್ ಕಾರ್ಬಾರ್ದಾಗ ನೀ ಯಾಕೆ ತಲೆ ಹಾಕಕ್ ಹೋಗಿ?
ನೀನು ನನ್ನ ಬುದ್ಧಿ ಮಾತು ಹೇಳಕ್ ಬರಬಾಡ. ಈಗ ಎಲ್ರ ಕಡೆಯಿಂದ ಉಪದೇಶದ ಮಾತು ಕೇಳಿ ಕೇಳಿ ಸಾಕಾಗೈತ್ ನನಗ.
ನಿನ್ ಮನ್ಸಿಗ್ ಬಂದಿದ್ ಮಾಡು, ಆದ್ರ ನಿನ್ ತಂದಿನ ಒಂದ್ ರೇಗಿಸ್ಬೇಡ ದಮ್ಮಯ್ಯ. ಅವ್ರ ಸಿಟ್ಟು ನನ್ ಮ್ಯಾಲ್ ತಿರುಗಿ ಬೀಳ್ತೈತೆ. ಈಗಿಂದ ಏನೂ ಆಗೋದಿಲ್ಲ ನನ್ ಕೈಲಿ.
ಆ ಬಸವಣ್ಣ ನಮ್ ಭಂಡಾರ ಸುಲಿಯಾಕಂತಾನ ನಿಂತಾನ. ಅವ ಏನಿಲ್ಲ ಅಂದ್ರು ಮೂವತ್ತು ಸಾವಿರ ಗದ್ದೆ ನನಗೆ ಹಾಕ್ಯಾನ. ಆ ಲೆಕ್ಕ ಕಿಷ್ಟಾಚಾರಿ ಅಂತ ಕೈತಿ. ಇಷ್ಟಿದ್ರು ಅವನ ಭಂಡಾರಿ ಬೊಕ್ಕಸದ ಪ್ರಧಾನಿ. ಅಪ್ಪನ್ನ ಪೂರಾ ಮಳ್ಳು ಮಾಡಿಬಿಟ್ಟನವ. ನೀನು ನೀನು ಆಟ
ನಾ ಏನ್ ಮಾಡ್ಲು? ನನ್ ಮಾತ್ ಕೇಳ್ತಾರಾ ನಿಮ್ ತಂದಿ?
ಯಾಕೆ ಕೇಳುದಿಲ್ಲ?
ಹ.
ನೀ ಮನಸ್ಸು ಮಾಡಿದ್ರ ಇಷ್ಟೊತ್ತಿಗೆ ಏನೇನ್ ಹಾಕಿರ್ಲಿಲ್ಲ.
ಹಿಂಗ್ ಯಾಕಂತೀಯೋ? ನೀನ್ ಬಿಟ್ರೆ ಇನ್ ಯಾರದಾರ ನನಗ? ಮೈ
ತಾಯಿ, ಹತ್ತು ಹದಿನೈದು ಸಹಸ್ರ ಶರಣರು ಭಂಡಾರ ಭಂಡಾರಕ್ಕೆ ಬಂದು ಮುತ್ತಿಗೆ ಹಾಕಿದ್ರು. ಅವ್ರ ನಡವಳಿಕೆ ಅವ್ರ ನಡವಳಿಕೆ ಅವ್ರ ಒಕ್ಕಟ್ಟು ನೋಡ್ಬೇಕಿತ್ತು. ನಾಲ್ಕು ದಿವಸ ಆತು ಹಾಗೆ ಕಾದ್ಕೊಂಡು ಕುಂತಾರ. ನಾಲ್ಕನೇ ದಿವಸ ಬಸವಣ್ಣ ಬಂದ. ಬಸವಣ್ಣ ಬಂದು ನಾ ಬಂದೀನೀಗ, ನೀವು ಮನೆಗೆ ಹೊಂಡ್ರಿ ಅಂದ ತಕ್ಷಣ ಶರಣರೆಲ್ಲ ಧರಣಿ ಬಿಟ್ಟಿದ್ದು ಮನೆಗೆ ಹೊಂಟಾರ. ಇಷ್ಟೆಲ್ಲ ನೋಡಿದ್ರ ಈ ಶರಣರೊಳಗ ಬಸವ ಭಕ್ತಿ ಇದ್ದಷ್ಟು ಸ್ವಾಮಿ ಭಕ್ತಿ ಅದಾನೋ ಇಲ್ಲೋ ಚರ್ಚೆ ಮಾಡುವಂತ ವಿಷಯ.
ಇಲ್ಲ ಪಂಡಿತರ, ಬಸವಣ್ಣ ಏಟ ಹಠವಾದಿ ಇದ್ರೂ ಸ್ವಾಮಿ ದ್ರೋಹ ಬಗ್ದನ ಅನ್ಸೋದಿಲ್ಲ.
ಹಂಗಂದ್ರ ನಾನಾ ದುಷ್ಟ, ನಾನಾ ಅವನ ವಿರುದ್ಧ.
ಮುಖ್ಯ ವಿಷಯ, ಭಂಡಾರಕ್ಕ ಯುವರಾಜರು ಭಂಡಾರದ ಕೀಲಿ ತೆಗಿಸ್ತಾರ ಎಂಬ ಸುದ್ದಿ ಅದೆಷ್ಟು ವೇಗವಾಗಿ ಶರಣರ ಕಿವಿಗೆ ತಲುಪ್ತು. ಆಸ್ಥಾನದೊಳಗ ಶರಣರ ಜಾಲ ಹ್ಯಾಂಗ ಅಭ್ಯಾದ ಅನ್ನೋದಕ್ಕ ಇನ್ಯಾವ ಸಾಕ್ಷಿ ಬೇಕು? ಭಂಡಾರದ ಕೀಲಿ ತೆಗೆಸಿ ಒಂದು ಪ್ರಹರ ಆಗಿರ್ಲಿಕ್ಕಿಲ್ಲ, ಬಂದೇ ಬಿಡ್ತಲ್ಲ ಶರಣರ ಸೇನೆ, ಮಹಾಪೂರ ಬಂದಂಗ.
ಇದೆಲ್ಲ ಮಾಡಿದ್ದಕ್ಕ ಬಸವಣ್ಣನ ವಿರುದ್ಧ ಏನಾರ ಪುರಾವೆ ಸಿಕ್ಕೈತೇನೋ?
ನಾ ಈ ಯುವರಾಜರಿಗೆ ಮೊದಲೇ ಹೇಳಿದ್ದೆ ತಾಯಿ, ಆ ಬಸವಣ್ಣ ಬಹಳ ಬಹಳ ತುಸ ನೀರಿನ ಮುಳುಗ ಮನುಷ್ಯ ಅಲ್ಲ, ಅಂತವನನ್ನ ಇಂಥ ಏಕಶ್ಚಿತ್ ವ್ಯವಹಾರದೊಳಗ ಸಿಕ್ಕಾಕ್ಸಿ ಏನ್ ಪುರುಷಾರ್ಥ ಸಾಧಿಸಿದಂಗಾಯ್ತು? ಹಿಡಿಯೋದಾದ್ರ ದೊಡ್ಡ ಕುಣಿ ತೋಡಿ ಮದ್ದಾನೇನೆ ಹಿಡ್ದಾಕ್ಬೇಕು ಅಂತ.
ಅಟ್ ಬಿದ್ದೆಯವ್ವ, ದಣಿಯರ್ ಬಂದಾರು.
ಬಂದೇ ಬಿಟ್ರಾ? ಒಂಚೂರು ಮುದ್ದೆ ಹಿಡ್ ಕಳಿಸ್ಬಾರ್ದಾಗಿತ್ತ? ಏ ಇರವ, ಆ ಇರವನ್ ಕರೀರಿ, ಲಗುನ ಕಣಕ್ತಾರ್ತಿ ತಗೊಂಡ್ ಬಾ ಅಂತ ಹೇಳು.
ಅದೆಲ್ಲ ಏನೋ ಬ್ಯಾಡ ಅಂದಾರ್ರಿ, ಅವ್ರ ಒಳಗ್ ಬಂದಾತ್ರಿ, ನೆಟ್ಟಗ್ ಇಲ್ಲೇ ಬರಾಕತ್ತಾರ್ರಿ.
ನೀವು ಹೊಂಟ್ ಬಿಡ್ರಿ ಲಗುನ, ನೀವು ಹೋಗು.
ಸಣ್ಣ ದಣಿಯರು ಇಲ್ಲೇ ಇರ್ಬೇಕಂತ್ರಿ.
ನಾ ಇಲ್ಲಿದ್ದೇನಂತ ನಾ ಇಲ್ಲಿದ್ದೇನಂತ ಯಾ ಸುಳಿ ಮಗ ಹೇಳ್ದ ಅಪ್ಪರಿಗೆ? ನಾ ಹೋಗಾಕ ಬೇಕು, ನೀ ಬೇಕಾದ್ ನಾವ ಹೇಳ ನನಗೆ. ನೋಡ್ದಿ ನನ್ನ ನನ್ನ ಮನೆಗೆ ಹೆಂಗ್ ನಡ್ಸ್ಕೊಂತಾರ ಹಳೆ ನಾಯಿ ಹಂಗ.
ಎಲ್ಲದರ ಭೋಸಡಿ ಮಗ
ಸೋವಿ, ನೀ ಹಿಂಗ್ ಬಾ. ನಿನ್ ತಂದೆ ಏನಂದ್ರು ಎದುರುತ್ರ ಕೊಡ್ಬೇಡ ನೋಡು.
ಎಲ್ಲಿ ಬಂದ ಅಡಿಕುಂತಾನೇನೋ ಅಲ್ಲಿ.
ಹಂಗೆ ಬಂದ್ರಿ ಒಳಗ, ಆರ್ತಿ ಬೆಳಗಿಲ್ಲ, ಬಿಟ್ಟಿ ಇಳಿಸಿಲ್ಲ, ಹಂಗೆ ಒಳಗ್ ನುಗ್ಗಿದ್ರ? ಏ ಇರವ,
ಈರವ್ವ ಪಾರವ್ವ ಎಲ್ಲ ಹಾಳಾಗೋದ್ರು. ಆ ಕುಲಕಂಟಕ ಸೂಳೆ ಮಗ ಬಂದಾನೇನಿಲ್ಲಿ? ಇಲ್ಲಿ ಅಡಿಕುಂತಾನೇನ? ಅರಿಬ್ಯಾ, ಏ ಕೆಂಪರಿಬ್ಯಾ, ಹಿಂಗ ಹೆಂಗಸ್ರ ಬಿಡಕ್ಕ ಅಂಟ್ಕೊಂಡ್ ಕೊಡಕ ನಾಚಿಕೆ ಆಗೋದಿಲ್ಲ? ಬಾರೋ ಇಲ್ಲಿ ಬಾರೋ. ಏನ್ ಅದಕ್ಕೆ ಪ್ರಸಂಗ ಮಾಡ್ದಿ? ನಾ ಇಲ್ಲದ ವ್ಯಾಳಕ್ಕ ಭಂಡಾರಕ್ಕ ಕೈ ಹಚ್ಚಕ್ಕ ನಿನಗೆ ಯಾರೋ ಫ್ರೀ ಕಟ್ಟಿದ್ರು ಹೇಳ.
ಬ್ಯಾಡ್ರಿ, ಹೊಡಿಬ್ಯಾಡ್ರಿ, ನಿಮ್ ತಾಳಿ ಆಣಿ, ಕುಲದೇವ್ರಾಣಿ, ಬೆಳೆದ್ ಮಗ ಹಿಂಗ ಮಾನ ಕಳಿಬೇಡ್ರಿ. ಹೋಗು ನೀನು, ನಾ ಹೇಳ್ತೀನಿ ಹೋಗು.
ಅಯ್ಯ ತಾಯಿ ಮನಿಂದ ಹಂಗ ಹೊಂಟಾನು ಹಂಗ ಕಳಿಸ್ತಿ ಇರುವ ಸಿರಿ ಕುಬ್ಸ ತಗೊಂಬ.
ಸಾಕ್ರಿ ಸಾಕು, ನನ್ ಸಲುವೆ ಆಗಿ ಆದ್ರೂ ಹಿಂಗ್ ಬೇಯೋದು ಹೊಡೆಯೋದು ನಿಲ್ಲಿಸ್ರಿ. ಇಲ್ಲ ನನ್ ಕೊಂದ್ ಹಾಕಿ ಒಂದ್ಸಾರಿ ಹೊತ್ತು ಹಾಕಿ ಪೀಡ ತೊಲಿತು ಅಂದ್ರ ಆಮೇಲೆ ಇವ್ನ್ ತಗೊಂಡ್ ಏನಾರ ಮಾಡ್ರಿ. ನನ್ ಕೈಲಿ ಇದೆಲ್ಲ ನೋಡಕ್ ಆಗಲ್ಲ, ನಿಮ್ ಕಾಲ್ ಬೀಳ್ತೀನಿ.
ರಂಭಾ ರಂಭಾ, ನಿನ್ ದೆಸೆಯಿಂದ ಹಿಂಗ ಶಂಡಾಗೇನಿವ. ನಿನ್ ಕಣ್ಣೀರು ನನಗ್ ನೋಡಕ್ಕಾಗವಲ್ದು. ಇವನ್ ಅಣ್ಣಂದ್ರ ಬೆನ್ನ ಬಾರ್ಕೊಲ್ಲೆ ಸುಲ್ಸ್ದಂಗ ಇವಂದು ಒಂದ್ಸರಿ ಸುಲ್ಸಿದ್ರ ಹುಡುಗ ಹಾದಿಗ್ ಬರ್ತಿದ್ದ. ಒಂದ್ಸರಿ ಹೆಡಿ ಮುಡಿ ಕಟ್ಟಿ ನೀರಾಗ ಮುಳುಗ್ಸಿದ್ರ ಹುಡುಗ ನೆಟ್ಟಗಿರ್ತಿದ್ದ. ಆದ್ರ ನೀನು ನಡಕ್ ಬಿದ್ದು ಹಾಡಿ ಕೆರ್ತು ಕೆಡ್ಸಿಟ್ಬಿಟ್ಟಿವನ್ನ.
ವೈರಿಗ್ ಅನ್ಬಾರ್ದಂತ ಮಾತ್ನ ಮಗ್ಗಾಡಿರಿ ಯಾಕ? ಏನ್ ಮಾಡ ನನ್ ಮಗ ನಿಮ್ ವೈರ ಕಟ್ಕೊಳಕೆ?
ಏನ್ ಮಾಡ್ಯಾನ ಕೇಳಿಲ್ಲ ನೀ ಇವನ್ ಪರಾಕ್ರಮನ. ಬಸವಣ್ಣ ಊರಾಗಿಲ್ದ ವೇಳಕ್ಕ ವಿಚಾರಣೆ ಶುರು ಮಾಡಬಾರ್ದಿತ್ತು, ಮಾಡ್ಸಿದ.
ಬಸವಣ್ಣ ಬಂದ ಮೇಲೆ ಮನೆಗೋಡಿ ಹೊಂಟಾನ. ಹದಿನೈದು ಸಾವಿರ ಶರಣರ ಮುಂದ ಬಸವಣ್ಣ ಇವನು ಒಳ ಕರ್ಕೊಂಡು ಹೋಗಿ ಕೀಲಿ ಹಾಕ್ಸನ. ನಾನು ವಿಜಯಯಾತ್ರೆ ಮುಗಿಸಿ ದಣದು ಹಣ್ಣಾಗಿ ಊರಿಗೆ ಬಂದ್ರ ಅಗಸಿ ಬಾಗಲ್ದಾಗ ಯಾರ ಸುದ್ದಿ ಕಿವಿಗೆ ಬೀಳಬೇಕು? ಹತ್ತು ದಿವಸ ಆತ್ರಿ ಯುವರಾಜರನ್ನ ಬಸವಣ್ಣ ಕಾರಾಗಾರದಾಗ ಕೂಡ್ಸ್ಕೊಂಡಂಗ್ ಕೂಡ್ಸ್ಕೊಂಡಿದ್ದ ಅಂತ. ಇವತ್ತು ಲೆಕ್ಕ ಬರ್ದ ಮೇಲೆ ಮನಿಗೆ ಹೋಗಾಕ್ ಬಿಟ್ಟಾನಂತ. ಈಟೆಲ್ಲ ಮಾರ ಕಳ್ಕೊಂಡಿದ್ದಕ್ಕೆ ಏನಾರು ಸಿಕ್ತಂದಿ? ಒಂದು ಒಡಕು ಕವಡಿ ಏರುಪೇರಾಗಿತ್ತು, ಒಂದು ದುಗ್ಗಾಣಿ ಹೆಚ್ಚು ಕಮ್ಮಿ. ಆಹಾ, ಬಸವಣ್ಣನ ಲೆಕ್ಕ ಅದು ಬ್ರಹ್ಮಲಿಖಿತ, ಒಂದಂಕಿ ಕೂಡ ಆಚೀಚೆ ಅಳಗಾಡುದಿಲ್ಲ. ಅದಕ್ಕ ಭಂಡಾರಿ ಮಾಡಿನವಾಗ ಏ ಏಬ್ರೇಸಿ ಮಾಡಬಾರ್ದು ಮಾಡಕ ಹೇಳ್ಬಾರ್ದು ಹೇಳ್ತೈತಿ, ಈಗ ನಾಲ್ಗೆ ಹೇಳೋದಿಲ್ಲ.
ಛೀ, ಎಂತ ಹೊಲಸು ಮಾತ್ ಮಾತಾಡ್ತೀರಿ?
ಇದು ನಿನ್ನ ಹೊಯ್ಸಳ ಮರ್ಯಾದ ಸಂಭಾವಿತನದ ಅಲ್ಲ. ನಾನು ಕಳಚು ವರ್ಡ್ ನಾ ಕೇಳಕತ್ತೀನಿ, ಅವ ಉತ್ತರ ಕೊಡ್ಲಿ, ನೀ ನಡಕ್ ಬಾಯಿ ಹಾಕ್ಬೇಡ.
ನೀವರ ಏನ್ ಮಾಡಿರಿ? ಮಗನ್ ಸಲುವಾಗಿ ಬೆಳೆದ್ ಮಗ ಅದಾನ, ಒಂದ್ ರಾಜ್ಯ ಮಾತ್ರ ಉಂಬ್ಳಿ ಕೊಟ್ಟಿದ್ರ?
ಉಂಬಳಿ ಈ ಹೇಪ್ಲ್ಯಾಗ ಇವನಿಗೆ ಉಂಬಳಿ ಹಾಕಿ ನನ್ನ ಪ್ರಜೆಗಳನ್ನೆಲ್ಲ ಏನು ಬಾವಿಗೆ ದೊಕ್ಕಿಸ್ಲಿ. ಬಂಗಾರದಂತ ಹೆಂಡತಿನ ತಂದ್ಕೊಟ್ರ ಇಟ್ಕೊಳಕ್ಕಾಗ್ಲಿಲ್ಲ ಇವನಿಗೆ. ಇವನ ಮಾವನ ಮನ್ಸು ಮಾಡಿದ್ರ ಅರ್ಧ ರಾಜ್ಯ ಬಿಟ್ಕೊಡ್ತಿದ್ದ, ಇವನು ರಾಜ್ಯ ಆಳ್ತಾನಂತ ತೋರಿಸ್ತೀನಿ ತಡಿ. ಕಲಪ,
ಧಣ್ಯರ
ಇವ್ ನಮ್ಮ ಯುವರಾಜರು ರಾಜ್ಯ ಆಳಕ್ ಹೊಂಟಾರಂತ. ರಾಜ್ಯ ಆಳವ ಮೊದ್ಲು ಏನ್ ಕಲಿಬೇಕಾ?
ಒದಕಿ ಕೊಡ ಕಲಿಬೇಕ್ರಿ.
ಹಾ, ಹಿಂದಿನ ಜನ್ಮದಾಗ ಕತ್ತೆ ಆಗಿದಾವ, ಈ ಜನ್ಮದಾಗ ಮಹಾರಾಜ ಆಗಿರ್ತಾನಂತ. ನಮ್ಮ ದಣ್ಯರು ಒದಿತಾರು ಮಗನ, ಅವರ ಕಾಲೇನಾರ ನೀನ್ ಸೋತು ಚರ್ಮ ಸುಲ್ದು ಬಿಡ್ತೇನೆ. ಹ್ಞೂ ಯುವರಾಜರ ಬರ್ಲಿ. ಅಯ್ಯಯ್ಯಯ್ಯಯ್ಯಯ್ಯ, ಹಂಗೇನ್ ನಾಯಿ ಹುಚ್ಚೋದಂಗ್ ಮಾಡ್ತಿಲಿ? ಹಂಗಲ್ಲಲೇ, ಹಿಂಗೋದಿ. ಗರಡಿ ಮನ್ಯಾಗ ಕಲ್ಸೋ ಮೊದ್ಲೇ ಪಾಠ ಇದೆ, ಸರಿ ಅತ್ತಾಗ. ಕಲ್ಲಪ್ಪ, ಈಗ ನನ್ ಸರ್ದಿ, ನನ್ನ ಬಟ್ಟು ನಿನಗ ಸೋಕ್ತು ನಿನ್ ರುಂಡ ಉಳ್ಳಿತಂತ ತಿಳ್ಕೊ. ಸೋವ್ಯಾ, ಈಗ ನಿನ್ ಸರ್ದಿ.
ಬ್ಯಾಡ್ರಿ ಬ್ಯಾಡ್ರಿ ಬ್ಯಾಡ್ರಿ, ಬೇಡ ಬೇಡ.
ರಾಣಿ ವಾಸದಾಗ ಈಸ್ ಮಂದಿ ಬಂದ್ರು ಹೋದ್ರು, ನಾ ಒಬ್ಬಕಿನೂ ಹಚ್ಕೊಳ್ಳಿಲ್ಲ. ನೀನ್ ಬಂದಿ ನನ್ನ ಮಳ್ಳು ಮಾಡ್ದಿ. ಈ ನಿನ್ನ ಹೊಟ್ಯಾಗ ಇಂಥ ಪಿಕ್ನಾಸಿ ನನ್ನ ಮಗ ಹೊಂಡ್ಬೇಕನ? ಏ ಕಲ್ಲಪ್ಪ, ಅಲ್ಲಿ ಕರ್ಣಿಕರಿಗೆ ತಿಳಿಸು, ಎರಡು ಪಣ ಇನಾಮ್ ನಿನಗ, ಹೋಗೋ. ಈ ಬೆರಕಿ ಸುಳೆ ಮಗ ಖರೇನ ಒದಕಿ ಬಿತ್ತು ಬೇಕಂತೆ ಕುಂಡಿ ಒಡ್ಡಿದ್ನೋ ಹೇಳಕ್ಕಾಗುದಿಲ್ಲ.
ಏನಲ್ಲೇ ಇದು ಗದ್ಲ?
ಧಣಿನ ಕಾಣಕ ಬಸವಣ್ಣ ಬಂದಾನಂತ್ರಿ.
ಬನ್ನ ಬರ್ತಾನಂತ ಗೊತ್ತಿತ್ತು. ಅವನ್ನ ಒಳಸಾಲೆ ಕೊಂಡ್ರಸು, ಓಲಗದಾಗ ಬೇಡ. ಎಲ್ಲಿ ಏನಂದ ನೆಚ್ಚಿಗಿದಿಲ್ಲವ.
ನಿಮಗೇನಿ ಬಸವಣ್ಣನ ದೀಟು ಮೋಹ ತಿಳಿಯೋದಿಲ್ಲ. ಎಲ್ಲರೆದುರು ಸೀಟು ಮಾಡಿಸಿ ಬಂದಾರ ನಿಮ್ಮ ಮಗನ್ನ. ಅವರಿಗೆ ಒಳಗ ಕೂಡಿಸಿ ಹುಸಿ ಕಟ್ಟಿ ಮ್ಯಾಲೆ ಕುಂಡರಿಸಿ ಮಂಗಳಾರತಿ ಮಾಡೋದು ಬಿಟ್ಟು ಒಳಸಾಲಾಗ ಕಾಣ್ತೀರಿ.
ನೀನು ನಿನ್ನ ಮಗ ಹದಿನಾರು ವರ್ಷ ಆತು, ಬಸವಣ್ಣನ ಬೆಲೆ ಏನಂತ ತಿಳಿಯವಲ್ತಿ ಮಗ. ನಾನ್ ಯಾರು? ಕಳಚೂರಿ, ಕಟ್ಟಚೂರಿ, ಭುಜಬಲ ಚಕ್ರವರ್ತಿ. ಆದ್ರ ನನ್ನ ಜಾತಿ ಯಾವ್ದು ಹೇಳ?
ಅದೆಲ್ಲ ಯಾಕೀಗ?
ನಾನು ಕೇಳಕತ್ತೀನಿ, ಉತ್ತರ ಹೇಳ.
ನಾವು ಕ್ಷತ್ರಿಯರು.
ನೀವು ಹೊಯ್ಸಳರು ಕ್ಷತ್ರಿಯರಿದ್ದೀರಿ, ಆದ್ರೆ ನಾನು ಕಳಚೂರಿ, ಕಟ್ಟಚೂರಿ ಅಂದ್ರೆ ಹಡಪ. ನಾವು ಕ್ಷತ್ರಿಯರು ಅನ್ಸ್ಕೋಬೇಕಾದ್ರೆ ಬ್ರಾಹ್ಮಣರಿಗೆ ಲಕ್ಷಾಂತರ ಗೋವು ದಾನ ಮಾಡೀವಿ, ಹೊಯ್ಸಳರಿಂದ ಹೆಣ್ಣು ತಂದೀವಿ, ಚಾಲುಕ್ಯರಿಂದ ಹೆಣ್ಣು ತಂದೀವಿ. ಅಷ್ಟೇ ಅಲ್ಲದೆ ಅಷ್ಟೇ ಅಲ್ದ ಕೇಳಿಲಿ, ಏನೇ ಮಾಡಿದ್ರು ನನ್ನ ರಾಜ್ಯದಾಗಿನ ಸಣ್ಣಾತಿ ಸಣ್ಣ ಕೂಸಿ ಕೇಳಿದ್ರು ಅದು ಥಟ್ ಅಂತ ಹೇಳ್ತೈತಿ. ಪೆರ್ಮಾಡಿ ಬಿಜ್ಜಳನ ಮಗನ ಜಾತಿ ಯಾವುದು? ನಾವಲ್ಲಿಗನದು. ಇವ ಪೃಥ್ವಿ ಭಾರ ತಲೆ ಮೇಲೆ ಹೊತ್ತಿರ್ಲಿ, ಆದ್ರ ಮಂದಿ ಕಣ್ಣ ಕಾಣಿಸೋದೇನೋ ಹಡಪ ಹಡಪ. ನಿಮ್ಮಪ್ಪ ಮಗಳು ಕೊಟ್ಟ ಖರೆ, ಆದ್ರ ಅವನ್ ಕಣ್ಣಾಗ ಸಹಿತ ಅದ.
ನಮ್ಮಪ್ಪ ಏನ್ ಮಾಡ್ಯಾನ ಪಾಪ, ಅವನ ಹೆಸರು ಯಾಕೆ ತಗೋತೀರಿ?
ನೀ ನಡಕ್ ಬಾಯಿ ಹಾಕ್ಬೇಡ, ನಾನು ಕೇಳಕ್ ಹೇಳಕತ್ತೀನಿ, ನೀ ಕೇಳು. ಈ ಜಾತಿ ಅನ್ನೋದು ಒಂದ್ ರೀತಿ ಮೈ ತೊಗಲಿದ್ದಂಗ. ಇದನ್ನ ಕಿತ್ತು ಸುಟ್ಟು ಒಕಟ್ರು ಹೊಸ ತೊಗಲು ಬಂಧಗಳಿಗೆ ಕಾಣೋದು, ಕಣ್ಣಿ ಕಾಣೋದು ಅದ ಅದ ಜಾತಿ. ಇವ ಹೊಲಿಯ, ಇವ ಕ್ಷತ್ರಿಯ, ಇವ ಕುರುಬ. ಇದು ಈ ನಾಡಿನ ಗುಣ, ಈ ನೀರಿನ ಗುಣ. ರಂಭಾ, ನನ್ನ ಈ ಅರವತ್ತು ವಯ ವರ್ಷದ ಆಯಸ್ನ್ಯಾಗ ನನ್ನನ್ನ ಕಣ್ಣ ಕಣ್ಣಿಟ್ಟು ನೋಡ್ದವಂತಂದ್ರ ಬಸವಣ್ಣ ಮತ್ತ ಅವನ ಶರಣರು. ತಾಯಾಣೆ ಹೇಳ್ತೀನಿ ರಂಬ, ಅವ ಮಾತಾಡಿದ್ರ ಒಬ್ಬ ಮನುಷ್ಯ ಅನ್ನಿಸ್ತೈತಿ. ಜಾತಿ ಪದ್ಧತಿನ ಆ ಈ ನಾಡಿನಿಂದ ಸವರ್ ಬಿಡ್ತೀನಿ ಅಂತನ. ಅಲ್ದ ಎಂಥ ಎದಿಗಾರಿಕೆ, ಎಂಥ ಮಾತದು. ಅಲ್ದ ಅವನ್ ಸುತ್ತಮುತ್ತ ಎಂಥ ಮಂದಿನ ಕೂಡಿ ಹಾಕ್ಯಾನಂದಿ. ಅಲ್ಲಮ್ಮ, ಅವನು ಕನ್ನಡ ಕೇಳಿಲ್ಲ ನೀ. ಅಮೃತದ ಸೆಲೆ ಚನ್ನಬಸವಣ್ಣ, ಅಕ್ಕಮಾದೇವಿ, ಒಬ್ರ ಇಬ್ರ. ಅಲ್ದ ಇದನ್ನೆಲ್ಲ ಎಲ್ಲಿ ಮಾಡ್ಯಾನಂದಿ? ಹ, ಈ ಬಿಜ್ಜಳನ ಕಲ್ಯಾಣದಾಗ ಕಾಶ್ಮೀರದ ಅರಸ ಇಲ್ಲಿಗೆ ಬಂದ್ರ ನನ್ನ ಅರಮನೆಗೆ ಬರುದಿಲ್ಲ, ನಟ್ಟಗ್ ಮಹಾಮನಿಗೆ ಹೊಕ್ಕಾನ. ಸಣ್ಣ ಮಾತಾತು.
ಹಂಗಾರ ನೀವು ಶರಣರಾಗ್ಬಿಡ್ಬೇಕಿತ್ತು.
ಸರಳ ಆಗ್ತಿದ್ನ್ಯಾ ಆಟ ಸರಳಿಲ್ಲದು. ಕಳಬೇಡ, ಕೊಲ್ಲಬೇಡ, ಹುಸಿಯ ನುಡಿಯಲು ಬೇಡ, ಇದೆಲ್ಲ ಬೇಡ ಸುತ್ತಕೊಂಡು ರಾಜಕೀಯದಾಗ ಬದುಕೋದೈತೇನ? ಅಲ್ದ ಹೇಳ್ತೀನಿ ನಿನಗ, ಇವರ ಭಜನೆ ಗೋಷ್ಠಿ ತೂ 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 ಹೇಳ್ತಿರ್ದು ನನ್ನ ಪ್ರಜೆಗಳನ್ನ ಸುಮ್ಮನಿರ್ಸಾಕ ನಾ ಬೇಕಾದಟ್ಟು ಗುಟಿ ಕಟ್ಟಿಸ್ಲಿ. ಆದ್ರ ನನ್ನ ಜೀವನದಾಗ ಕಲ್ತಂತ ಒಂದು ಪಾಠ ಅಂದ್ರ ನಾನದೀನಿ, ದೇವ್ರಿಲ್ಲ. ಏ ಕಲ್ಯ, ಏನಿಲ್ಲ ಅದು ಗದ್ಲ.
ಬಸವಣ್ಣ ಬಂದಾನಲ್ರಿ, ಅವ್ರನ್ನ ಕಾಣಾಕ ಊರಿಗೆ ಊರೇ ನೆರೆದೈತ್ರಿ ಅರಮನಿ ಅಂಗಳದಾಗ.
ಬಸವಣ್ಣ ಇದ ಊರಾಗಿರ್ತಾನ ಮತ್ತೆ ಗೊತ್ತಿಲ್ಲ ನನಗೆ ದಡ್ರಿಗೆ.
ಹಾಂಗಲ್ರಿ, ಇಂದು ಭಂಡಾರದಾಗ ಏನೋ ಆತಂತಲ್ರಿ.
ಏನಾತ?
ಇಂದು ಮುಂಜಾನೆ ಬಸವಣ್ಣ ಭಂಡಾರದಾಗ ಏನೋ ಪವಾಡ ಮಾಡಿ ತೋರ್ಸಾನಂತಲ್ರಿ, ಅದಕ್ಕ ಹಿಂಗ್ ಕೂಡೈತಿ ದೊಂಬಿ.
ಏನು ಏನಾತಂತ?
ಹೂನ್ರಿ ಯವ್ವ, ಪವಾಡ ಪವಾಡ ಆತ್ರಿ. ಅದನ್ನ ಜ ಜಂಡೆಲ್ಲ ಕಣ್ಣಾರೆ ನೋಡೇರಲ್ರಿ.
ಹಂಗಾದ್ರ ಆ ಬಸವಣ್ಣನ ಬರಕ್ ಹೇಳು. ರಂಭಾ, ನೀನ್ ಇರಂಗಿದ್ರ ಇಲ್ಲಿರು, ಇಲ್ಲ ಅಲ್ಲಿ ಏರವನ ಹತ್ರ ಏನಾರ ಒಳ ಕೆಲ್ಸಿದ್ರ ನೋಡ್ಕೆ ಹೋಗೋ.
ನೀವು ಏನಾರ ಮಾಡ್ರಿ, ಆ ಬಸವಣ್ಣನ ಎದುರಿಗೆ ನನ್ನ ಮಗನ ಸಣ್ಣವ್ ಮಾಡ್ಬೇಡ್ರಿ. ನಾ ಹೋಗ್ತೀನಿ.
ಆತ್ ಆತ
ಏ ವೀರವ್ವ, ಎಲ್ಲದಿ?
ಶರಣು ಶರಣಾರ್ಥಿ. ಇವು ಭಂಡಾರದ ಕಿಲಿಕೈ. ನನ್ನ ಮೇಲೆ ನಂಬಿಕೆ ಇಟ್ಟು ಒಪ್ಸಿದ್ರಿ, ಆದರೆ ಉಪಕಾರ ಮರೆಯೋದಿಲ್ಲ. ಈಗ ಇವು ವಜ್ಜಿ ಅನಿಸ್ಲಿಕ್ಕತ್ತಾವ, ಇವುಗಳನ್ನ ತೆಗೆದುಕೊಳ್ಬೇಕು.
ನಾ ತಗೊಳ್ಳೋದಿಲ್ಲ ಅಂದ್ರ
ಅರಮನೆ ಒಳಗ ಶಿವಾಲಯ ಅದ, ಅಲ್ಲಿ ಲಿಂಗಕ್ಕ ಅರ್ಪಿಸಿ ಹೋಗ್ತೀನಿ.
ಬಸವಣ್ಣ, ನಾಲ್ಕೈದು ವರ್ಷ ಅದು ಹಬ್ಬ ಹರಿದಿನ ಅಂತ ಬಿಟ್ರ ನೀ ಅರಮನೆ ಹಂದ್ಯಾಕ ಹಾದಿಲ್ಲ. ನಾ ಯಾಕಂತ ಕೇಳಿಲ್ಲ. ಅರಸರಿಗೂ ಭಂಡಾರಿ ಬಸವಣ್ಣನ್ಗೂ ಮುರುಗೇಡಿ ಆಗೈತೆ ಅಂತ ಇಡೀ ರಾಜ್ಯಕ್ಕೆ ರಾಜ್ಯನ ಆಡ್ಕೊಳಕತ್ತೈತಿ. ಆದ್ರೂ ನಿನ್ನಿಂದ ಕೀಲಿ ಇಸ್ಕೊಳ್ಳಿಲ್ಲ. ನನ್ನ ಅರಸೊತ್ತಿಗೆಯನ್ನ ಹಂಗ್ಸಿ ನೀ ವಚನ ಬರ್ದಿ, ಅಲ್ಲದ ನೀ ವಚನಗೋಷ್ಠಿ ಒಳಗೂ ಹಾಡ್ದಿ, ನನಗೆಲ್ಲ ಗೊತ್ತೈತೆ.
ನಾ ಮೊದಲ ಹೇಳಿದೆ, ನಾ ಭಂಡಾರದಲ್ಲಿ ದುಡಿಯೋದು ಬಿಜ್ಜಳ ಮಹಾರಾಜರ ಅನುಕೂಲತೆಗಾಗಿ ಅಲ್ಲ. ಆ ಸಂಪತ್ತು ರಾಜರ ಸ್ವತ್ತಲ್ಲ, ಅದು ಜನರ ಸ್ವತ್ತು. ಅದಕ್ಕಾಗಿ ಆ ಪ್ರಜೆಗಳ ಪಾಲಕರ ಸೇವಕರಾಗಿರ್ತಕ್ಕಂಥ ರಾಜರು ಅಧಿಕಾರ, ಆದರೆ ಅದನ್ನ ಶ್ರದ್ಧೆಯಿಂದ ಮಾಡಬೇಕು.
ಇದು ನಾ ಇಸ್ಕೊಳ್ಳೋದಿಲ್ಲ ಅಂದ್ರೆ ಏನ್ ಮಾಡವ ನೀನ ಈಗ?
ನನಗೆ ಗೊತ್ತಿದ್ದಿಲ್ಲ ದಣಿ, ಅದನ್ನ ನೀವು ಹೇಳಿದ್ದನ್ನ ಕೇಳ್ತಾ ಇದ್ದೀನಿ.
ನಾನು ನೆಟ್ಟ ಪ್ರಶ್ನೆ ಹೇಳ್ತೀನಿ, ಒಂದು ಪ್ರಶ್ನೆ ಕೇಳ್ತೀನಿ, ನೀನು ಉತ್ತರ ಹೇಳ್ಬೇಕು. ಬ್ಯಾರೆ ಯಾವನಾರ ಅರಸಾಗಿದ್ರ ನನ್ನ ನಟ ಸಡ್ಲ ಬಿಡ್ತಿದ್ನ ನಿನ್ನ?
ಇಲ್ಲದನಿ, ಬಿಡ್ತಿದ್ದಿಲ್ಲ.
ಅದು ಆಗಿ ಹೋತು. ನನ್ನ ಮಗ ಎಬಡ ಅರುಗೇಡಿ ತಿಳಿದ ಏನ ಮಾಡ್ಯಾನ, ಮರ್ತ ಬಿಡದನ. ಹಾ ಬಸವಣ್ಣ, ನೀನು ಈಗಿಂದಾಗ ಹೇಳ, ಏನಾರ ತಪ್ಪಾಗಿದ್ರ ಅವನನ್ನ ಕಟ್ಟಿ ಹಾಕಿ ನಿನ್ನ ಕಾಲಕ್ಕೆ ತಂಚಲ್ತೇನೆ.
ನಾ ರಾಜ್ಕುಮಾರ್ನ ಯಾಕೆ ದೂರ್ಲಿದನೆ? ಅನುಭವಗೋಷ್ಠಿನೋ ಕರ್ಲೆಕತ್ತದ, ನಾನು ಅದಕ್ಕೆ ಅರ್ಪಿಸ್ಕೊಳ್ಬೇಕಂತೀನಿ.
ಯುವರಾಜ ರಾಜ್ಕುಮಾರ ಹಂಗಂತಂದ್ರ ನನ್ನ ರಾಣಿ ರಂಭಾವತಿಗೂ ತೃಪ್ತಿ ಆದಿತ್ತು, ಅಲ್ದ ನನಗೂ ನೆಮ್ಮದಿ ಆದಿತ್ತು. ಇದು ನನ್ನ ನಾಡಿನ ಜನರಿಗೆಲ್ಲರಿಗೂ ಗೊತ್ತಿರೋ ವಿಚಾರ.
ಮಹಾರಾಜರು ರಾಜ್ಕುಮಾರಗ ಯುವರಾಜ್ ಪಟ್ಟ ಕಟ್ಟಿದ್ದು ನನಗೆ ಗೊತ್ತಿದ್ದಿಲ್ಲ.
ಕಟ್ಟಿಲ್ಲೋ ಮಾರಾಯ, ಕಟ್ಟಿಲ್ಲ. ಕಟ್ಟಿದ್ರ ನನ್ನ ಉಳ್ಕೆ ಹುಡುಗರು ಕೇಳ್ಯಾರ ನನ್ನ. ರಾಜ ಪ- ಪದ್ಧತಿಯೊಳಗ, ರಾಜನ ಆಸ್ಥಾನದೊಳಗ ಯಾವನು ರಾಜಪುತ್ರ ಇರ್ತಾನೋ ಅವನನ್ನ ರಾಜಕುಮಾರ ಅಂತ ಕರೆಯೋದು ಒಂದು ಪದ್ಧತಿ ಅಷ್ಟ.
ಆ ಹೊಸ ಪದ್ಧತಿ ನನಗೆ ಗೊತ್ತಿದ್ದಿಲ್ಲ ದಣಿ. ಮಹಾಸ್ವಾಮಿ, ಈ ಈ ರಾಜ್ಯಭಾರ ಒಂದು ಕಾಯಕ, ಅದಕ್ಕೆ ನಾನು ಈ ಪದ್ಧತಿಯನ್ನ ನಿಮಗೆ ಅರ್ಪಿಸ್ಬೇಕಂತೀನಿ.
ಹ, ಬಸವಣ್ಣ, ಇದೆಲ್ಲ ನನಗೆ ಗೊತ್ತಿಲ್ಲನ? ಮಂಚುಣಕ್ರ ಮಿತ್ರ, ಹದಿನೈದು ಹದಿನಾರು ವರ್ಷದ ಕೆಳಗ ನಾನು ಸಾಮಾನ್ಯ ಸಾಮಂತ, ಚಾಲುಕ್ಯರ ಸಾಮಂತ. ಆ ಚಾಲುಕ್ಯರ ಸಾಮಂತನಾಗಿರೋದೇ ನನ್ನ ಜೀವನದ ಪರಮೋಚ್ಚ ಸಾಧನೆ ಅಂತ ನಂಬಿ ಆ ಅರ್ಗೋಟಿ ಚಕ್ರವರ್ತಿ ಕೈ ಕೆಳಗ ದುಡಿತಿದ್ದೆ. ಆಗ ಬಸವಣ್ಣ ಮಂಗಳವಾಡಕ್ಕೆ ಬಂದ. ವಯಸ್ಸು ಇಪ್ಪತ್ತು ತುಂಬಿರ್ಲಿಕ್ಕಿಲ್ಲ. ಎಂಥ ಮಾತು, ಎಂಥ ಚಟುವಟಿಕೆ. ಆಗ್ಲೇ ಅಂತಿದ್ದ, ರಾಜ್ಯಭಾರ ಅಂದ್ರ ಕಾಯಕ, ವಂಶ ಇದ್ರ ಸಾಲ್ದು ಯೋಗ್ಯತಾ ಬೇಕು ಅಂತ. ಬಸವಣ್ಣ ಖರೇನ ನೀ ಅಂದ ಆ ಮಾತಾಡ್ದ ಹೋಗಿದ್ರ ನಾನು ಆ ಚಕ್ರವರ್ತಿ ಕೈಯಾಗಿಂದ ಅಧಿಕಾರ ಕಿತ್ಕೋತಿದ್ದಿಲ್ಲ, ಇವತ್ತು ಚಕ್ರವರ್ತಿನೂ ಆಗ್ತಿದ್ದಿಲ್ಲ.
ನಾವು ಯಾವ ಅರ್ಥದಲ್ಲಿ ಆ ಮಾತಾಡಿದ್ನೋ, ನೀವು ಯಾವ ಅರ್ಥ ಮಾಡ್ಕೊಂಡ್ರೋ ನನಗೊಂದು ಗೊತ್ತಾಗ್ತಿಲ್ಲ. ಆದರೆ ಇದೇ ಮಾತು ನಿಮ್ಮ ಮಗನ ಬಗ್ಗೆ ಆಡಿದ್ರ ನೀವು ನಮಗ ಧಿಕ್ಕರಿಸ್ತೀರಿ.
ಯಾಕಂದ್ರ ಅವ ನನ್ನ ಮಗ, ನನ್ನ ಮಗ, ನನ್ನ ಮಗ. ಮಗ ಅಂದ್ರೆ ಏನ್ ಗೊತ್ತಾಯ್ತಾ ನಿನಗ? ಆ ಮಗ ಅಂದ್ರೆ ಏನಂತ ಗೊತ್ತಾಯ್ತಾ ನಿನಗ? ಆ ನನ್ನ ರಾಜ್ಯದಾಗ ಒಂದು ಲಕ್ಷದ ತೊಂಬತ್ತಾರು ಸಾವಿರ ಶರಣರಿದಾರ. ಅದ ಅದ ಶರಣರು ಏನ್ ಮಾಡ್ತಾರಂದ್ರ ನಿನ್ನ ಹೆಸರಲ್ಲೇ ದೀಪ ಹಚ್ತಾರಂತ. ಅದ್ರಾಗ ಅರ್ಧಕ್ಕರ್ಧ ಮಂದಿಗೆ ನಿನಗೂ ಒಬ್ಬ ಮಗ ಅದನಂತ ಗೊತ್ತಿಲ್ಲ, ಗೊತ್ತಿದ್ರು ಅವನ ಹೆಸರು ಏನಂತ ಸಹಿತ ಗೊತ್ತಿಲ್ಲ. ವ್ಯವಹಾರ ತಿಳ್ಕೊ ಬಸವಣ್ಣ, ವ್ಯವಹಾರ. ಇಹ ಪರ ಸಾಮ್ರಾಜ್ಯ ಎಲ್ಲ ಯಾರ ಸಲುವಾಗಿ? ಮಗನ್ ಸಲುವಾಗಿ. ನಾವು ದುಡಿಯೋದ್ಯಾಕ, ಉಳಿಯೋದ್ಯಾಕ, ಗಳಿಸೋದ್ಯಾಕ, ಬಾಯಿ ಬಡ್ಕೊಳ್ಳೋದ್ಯಾಕ? ಮಗನ್ ಸಲುವಾಗಿ. ಮಗ ಇಲ್ದಿದ್ರ ಅಳಿಯ ಅಳಿಯ ಇಲ್ದಿದ್ರ ಮೊಮ್ಮಗ, ಮೊಮ್ಮಗ ಇಲ್ದಿದ್ರ ಭಾವ ಮೈದುನ, ಅಂತೂ ಪುತ್ರ ಸ್ಥಾನಕ್ಕೊಬ್ಬ. ಅದಕ್ಕ ಅಲ್ಲಮ ಪ್ರಭು ಹೋದಗಳಿಗೆ ನಿಮ್ಮ ಶೂನ್ಯ ಸಿಂಹಾಸನಕ್ಕ ಯಾರ್ನಾರ್ಸಿದ್ರು? ನಿನ್ನ ಅಳಿಯನ್ನ.
ಚನ್ನಬಸವಣ್ಣನ ಯೋಗ್ಯತ ಏನದಂತ ನನಗೆ ಗೊತ್ತಿದೆ, ಉಳ್ಕಿ ಶರಣರಿಗೂ ಗೊತ್ತಿದೆ. ಆದ್ರ ಶರಣರಿಗೆ ತಂದೆ ಅಂತಿಲ್ಲ, ಮಗ ಅಂತಿಲ್ಲ.
ಹಾಗಂತ ನೀ ತಿಳಿದಿ, ನೀ ಸಣ್ಣಂದಿರ್ತಾ ಮನಿ ಬಿಟ್ಟು ಹಾದಿ ತಿರುಕರು ತೊಡಗರು ಸಾಧುಗಳು ಸನ್ಯಾಸಿಗಳನ್ನ ನಿನ್ನ ಬಂಧು ಬಳಗ ಅಂತ ನಂಬಿ ಬೆಳೆದಿ. ಹಂಗ ನಿನ್ ಶರಣರು ಅನ್ಕೋಬಾರ್ದಮ್ಮ. ಅವರು ಜಾತಿಯನ್ನು ನೀರ್ನಾಗ ಮೀನ ಮೀನ ಈಸಾಡ್ದಂಗ ಈಸಾಡ್ತಾರ. ಅವ್ರಿಗೆ ಈ ನೀರಿನಿಂದ ಹೊರಗ್ ಹಾಕಿದಿ ವಿಲಿ ವಿಲಿ ಒದ್ದಾಡಿ ಸತ್ ಹೋಗ್ತಾರ.
ಹಾಂ, ಹಲೋ ಸರ್.
ಆತು, ನಿನಗ ಭಂಡಾರದ ಕೀಲಿಕ್ಕೆ ಬ್ಯಾಡಂದಿಲ್ಲ, ಆಯ್ತಗ.
ಹಾಂ, ನಡ್ದೈತೆ ಸರ್. ಹಾಂ ರೀ ಸರ್. ಹಾಂ, ವಿಡಿಯೋ ಬೇರೆ ಮೊಬೈಲ್ದಾಗ ಮಾಡಕ್ಕೆ ಬೇರೆ ಮೊಬೈಲ್ದಾಗ ಮಾಡಕತ್ತೀನಿ. ಬರ್ರಿ ಬರ್ರಿ ಸರ್. ಹೌದು ರೀ ಸರ್, ಚಾವಿ ಅದ್ರಾಗ ಐತ್ರಿ ನಮ್ಮ ಬೈಕ್ದು.
ಬೆಲೆ ಇರೋದು ನಂಟಿಗಲ್ಲ ದಣಿ, ಅದನ್ನ ಪಡೆಯೋ ಅಧಿಕಾರ ರಾಜನಿಗಿರೋದು.
ಹಾಂ, ಕೃಷ್ಣ ಹೋಟೆಲ್ ಸರ್. ಹಾಂ, ಸರಿ ಸರ್, ಓಕೆ ಸರ್, ಅಷ್ಟೇ ಮಾಡ್ತೇವೆ ರೀ. ಹಾಂ, ಓಕೆ ಸರ್, ಓಕೆ, ಹಾಂ ರೀ, thank you.
ಆದರೆ ಸೋವಿ ದೇವ ರಾಜ್ಕುಮಾರ್ ನನ್ನ ಮೇಲೆ ಈ ಹೊರಲಿ ಯಾಕೆ ಹೊರಿಸಿದ್ರಂತ ನನಗೆ ಗೊತ್ತಿದೆ. ಆದರೆ ಅವರಿಗೆ ನಿಮ್ಮ ಪ್ರೀತಿ ಎರಡು ಮೆಚ್ಚುಗೆ ಮಾತುಗಳು ಬೇಕಾಗಿದೆ. ಆದ್ರೆ ದಣಿ ಅವರು ಇದರಲ್ಲಿ ಎಡವಿದ್ರು. ಆದ್ರೂ ಅವರು ದಡ್ರಲ್ಲ, ದಬಕ್ರಲ್ಲ. ನೀವು ಅವರನ್ನ ಹತ್ತಿಲೆ ಕುಡಿಸಿ ಬೆನ್ಮೇಲೆ ಕೈ ಸವರಿ ಅವರಿಗೆ ಅಷ್ಟೇ ಬೇಕಾಗಿತ್ತು. ಏ ಇದೇನಿದು ಹುಚ್ಚು ಚಕ್ಕರ? ಏನಾತವ ರಂಗವ್ವ?
ಬಸಣ್ಣ ಬಸಣ್ಣ, ನೀ ಈಟ್ ದೊಡ್ಡವ ಅಂತ ತಿಳಿಲಿಲ್ಲೋ?
ಏ ರಂಗಪ್ಪ, ಏನಿದು ಹುಚ್ಚಕ್ಕರ ಕಾಲಿಗೆ ಬೀಳ್ತಿಲ್ಲ?
ಆಗಿ ನಾಲ್ಕು ವರ್ಷ ಆತು, ಹುಟ್ಟಿದ ಕೂಸೆಲ್ಲ ಹೊಂಟಾವು, ಒಂದರ ಉಳಿಸ್ಕೊಡೋ ಬಸವಣ್ಣ.
ಇದೇನ್ ರಂಗವ್ವ, ಏನಾಯ್ತಂತ ಅದನ್ನ ಹೇಳವ.
ನಿನಗ್ ಗೊತ್ತಿರ್ಲಂತದ್ದು ಏನೈತಿ ಬಸವಣ್ಣ, ಪವಾಡ ಮಾಡ್ದವ ನೀ.
ನಾ ಪವಾಡ ಮಾಡಿದ್ನ? ಅದೇನ್ ರಂಗವ್ವ ಅದ?
ನೀ ಅಲ್ಲೋ ಶಿವ ಮಾಡಿದ ನಿನ್ ದಶಿಂದ.
ಪವಾಡ ಪವಾಡ, ಶಾಂತಂ ಪಾಪಂ ಶಾಂತಂ ಪಾಪಂ.
ಎಣಿ ಎಣಿಸ್ದಂಗ ಖಾಲಿ ಚೀಲ ಎಲ್ಲ ತುಂಬ್ಕೋತಿದ್ವು. ಆಮ್ಯಾಗ ಆಮ್ಯಾಗಂತಿ ಗಲೀಜಿ ಗಲೀಜಿ ತುಂಬಿದ್ರು ಹೊನ್ನು ಹೊರಗ್ ಚಲ್ಲಾಕತ್ತಿದ್ವಂತ.
ನಿಮ್ಮ ಮನಿ ವೆಚ್ಚಕ್ಕಂತ ಐವತ್ ಸಾವಿರ ಹೊನ್ನು ತಗೊಂಡಿದ್ದೆ ಅಂತ, ಅದನ್ನ ಮತ್ತ ಶಿವ ತುಂಬಿಕೊಟ್ಟಾನಂತ. ಸಣ್ಣ ದಣೆಯರು ಎಣಿಸಿದ್ರ ಒಂದು ಗಾಣಿ ಕಮ್ಮಿ ಇದ್ದಿದ್ದಿಲ್ಲಂತ.
ನಾನು ಹೊನ್ ಕದಿತೀನಂತ ನೀವೆಲ್ಲ ನಂಬ್ತೀರೇನು?
ಹಾಂಗಲ್ಲೋ, ಪ್ರಸಾದಕ್ಕ ದಾಸೋಹಕ್ಕ ಶರಣರ ಸಲುವಾಗಿ.
ಅಂದ್ರ ರಾಜ್ಕುಮಾರ ಅಂದಂಗ ನಾನು ಖರೇನ ಕಳ್ಳಂತೀರ?
ಹಿಂಗ್ಯಾಕಂತೀಪ ಬಸವಣ್ಣ, ನಿನ್ನಂತ ಪುಣ್ಯವಂತಗ ಕಳ್ಳ ಫಟಿಂಗ ಅಂದ್ರ ನಮ್ ನಾಲ್ಗೆ ಬಿದ್ದೋಗ್ಲಿ. ಹಿಂಗ ಹಣಕಸ್ಬೇಡ ನಮ್ಮನ್ನ. ಬಸವಣ್ಣವ್ರಿಗೆ.
ಹಂಗೈತಿ ಭಕ್ತಿ ರಸಾಮೃತ ಸಾರ.
ಏನದು?
ವೈದಿಕ ದೇವತೆಗಳಾದ ಇಂದ್ರಾವರುಣರು ಭೂಮಿಗಿಳಿದು ಬರ್ಬೇಕಂದ್ರ ಹೋಮ ಆಗ್ಬೇಕು, ಹವನ ಆಗ್ಬೇಕು, ಕರ್ಮಕಾಂಡ ಆಗ್ಬೇಕು. ಈಗೀಗ ಈ ಭಕ್ತಿ ಬಿರುಗಾಳಿ ಎಷ್ಟು ಬೀಸ್ಲಿಕತ್ತದಂದ್ರ ಎಲ್ಲಿ ನೋಡಿದ್ರು ಪವಾಡಗಳ ಹಾವಳಿ. ಭಕ್ತ ಅನ್ನಕ್ರೂ ಪವಾಡ, ಅತ್ರೂ ಪವಾಡ. ದೇವರಿಗೆ ಬ್ಯಾರೆ ಕೆಲ್ಸನೇ ಇಲ್ಲ.
ನೋಡ್ದಿ ಬಸವಣ್ಣ, ಹ, ಈ ಜನ ನಿನ್ನನ್ನ ಕಳ್ಳ ಬಸವಣ್ಣ ಅಂತ ಕರೀತಾರ, ಪವಾಡ ಪುರುಷ ಬಸವಣ್ಣ ಅಂತ ಕರೀತಾರ. ಇದ ಮಂದಿ ನಾಳೆ ನಿನ್ನನ್ನ ಶಿವಪ್ರಸಾದಿ ಅನ್ನಕ ಕೊಲೆಗಡಕ ಬಸವಣ್ಣ ಅಂತ ಕರೆದ್ರು ಕರೆದ್ರ. ಆದ್ರ ನಾನೊಬ್ಬ ಸಾಮಾನ್ಯ ರಾಜ, ಶಿವನ್ ಜೋಡಿ ಹುರುಳಿ ಬೀಳೋದು ನನ್ನ ಆಳವಲ್ದು. ನನ್ನ ನನಗ್ ಬಂದ್ರ ಎದ್ರಿಗ್ ಬಂದ್ರ ಶಕ್ತಿ ಇಲ್ಲ ಯುಕ್ತಿ. ನನ್ ತಲೆನೋವು ತಿಳ್ಕೊ ಬಸವಣ್ಣ, ಅದ ತಲೆನೋವು ನಾಳೆ ನಿನ್ನನ್ನು ಕಾಡಿತಾವ, ಎಚ್ಚರ.
ನಾ ಮೋಸಗಾರ ಅಂತ ಜನ ನನ್ನನ್ನ ಕರೆಯೋದಾದ್ರ ಕರೀಲಿ, ಆದ್ರೆ ನಾ ಭಕ್ತಂದ್ರೆ ಶರಣರಿಗೆ ಎಂಥ ನಾಚಿಕೆ. ನಾ ಶರಣಂದ್ರೆ ನಾನು ಎಷ್ಟು ನಾಚಿಕೆ. ಭಕ್ತಿ ಭಕ್ತಿ ಈ ಭಕ್ತಿ ಶಿವನ ಮೋಟನ ಮೋಳಿ, ಇದು ಮೋಕರತಿಯ ಶೃಂಗಾರ. ಇಂಥ ಲಜ್ಜೆ ಭಂಡನ ಸಲುವಾಗಿ ಆ ಶಿವ ಪವಾಡ ಮಾಡ್ತಾನ, ಪವಾಡ. ಛೇ ಛೇ, ಇದು ತಲೆದಂಡ, ತಲೆದಂಡ. ಮಹಾರಾಜರು ಅಪ್ಪಣೆ ಕೊಡಬೇಕು, ನಾನಿನ್ನು ಹೊರಟೆ.
ಬಸವಣ್ಣ ಭಂಡಾರದ ಕಿಲಿಕೈಗಳನ್ನು ಮತ್ತು ಸಾಮ್ರಾಜ್ಯದ ಕಾರುಬಾರನ್ನು ಮಹಾರಾಜರಿಗೆ ಒಪ್ಪಿಸಿ ಮಹಾಮನೆಯಲ್ಲಿ ಕಾರ್ಯನಿರತರಾಗಿದ್ದಾರೆ. ಇತ್ತ ಮಧುವರಸ ಮತ್ತು ಹರಳಯ್ಯ ಮದುವೆಯ ಪ್ರಸ್ತಾಪವನ್ನು ಬಸವಣ್ಣನವರ ಮುಂದೆ ಮಂಡಿಸಲು ಆಗಮಿಸುತ್ತಿದ್ದಾರೆ.